ಸಿಂಗಾಪುರ್ಗೆ ಹಾರಿದ್ರ ಸುಮಲತಾ, ಸುಳ್ಳು ಸುದ್ದಿಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಅಭಿಷೇಕ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ ಜಾಲತಾಣದಲ್ಲಿ ಯಾರ ಕಿಡಿಗೇಡಿಗಳು ಎಲೆಕ್ಷನ್ ಮುಗಿದ ಕೂಡಲೇ ಸುಮಲತಾ ಹಾಗೂ ಅವರ ಮಗ ಆದ ಅಭಿಷೇಕ್ ಅವರು ಸಿಂಗಾಪುರ್ಗೆ ಹೋಗ್ತಿದ್ದಾರೆ, ಅದಕ್ಕೋಸ್ಕರ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದಾರೆ, ಇನ್ನವ್ರ ಕೈ ಸಿಗಲ್ಲ ಅಂತ ಒಂದು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಅಭಿಷೇಕ್ ಅಂಬರೀಶ್ ಅವರು ಸ್ಪಷ್ಟನೆ ನೀಡಿದ್ದು, ನೋಡಿ, ಈ ಸುಳ್ಳು ಸುದ್ದಿಗೆಲ್ಲ ನೀವು ಯಾರು ತಲೆ ಕೆಡಿಸ್ಕೋಬೇಡಿ, ನಾನು ಇಲ್ಲೇ ಇದ್ದೀನಿ, ಬನ್ನಿ ನಮ್ಮ ಏರಿಯಾಗೆ ಬಂದ್ ನೋಡಿ, ಇಲ್ಲೇ ಟೀ ಹೋಟ್ಲ ಟೀ ಕುಡಿದಾಗ ಕೂತಿದ್ದೀನಿ, ಜನಗಳ ಜೊತೆ ಇದ್ದೀನಿ. ಚುನಾವಣೆ ಮುಗಿದ್ರು ಕೂಡ ಯಾರ ನಮ್ಮ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿ ಅವರ ವಿಕೃತಿ ಮನೋಭಾವನ ಮೆರೀತಾ ಇದ್ದಾರೆ, ಜನತೆ ದಯವಿಟ್ಟು ಈ ತರ ಸುದ್ದಿಗಳನ್ನ ನಂಬೇಡಿ ಅಂತ ಅಭಿಷೇಕ್ ಅವರು ಮೀಡಿಯಾ ಮುಂದೆ ಬಂದು ಕೇಳ್ಕೊಂಡಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ, ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಲಿ. Just think positive. ಸಿಂಗಾಪುರ್ಗೆ ಹಾರಿದ್ರ ಸುಮಲತಾ, ಸುಳ್ಳು ಸುದ್ದಿಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಅಭಿಷೇಕ್.